ವೀಕ್ಷಕರೆಲ್ಲರಿಗೂ ನಮಸ್ಕಾರ. shanuva Creations ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯಲ್ಲಿ ನಿರ್ವಾಹಕ ಹುದ್ದೆಗೆ ನೇಮಕಾತಿ ಪ್ರಕ್ರಿಯೆ ನಡೆಯುತ್ತಿದ್ದು, ಹುದ್ದೆಗೆ ನಿಗದಿಪಡಿಸಲಾಗಿದ್ದ ಪರೀಕ್ಷೆಗಳು ಮುಗಿದಿದ್ದು, ಅದರಲ್ಲಿ ಎಚ್ಕೆ ಪರೀಕ್ಷಾ ಫಲಿತಾಂಶಗಳು, ನಿರ್ವಾಹಕರ ಒಂದರಿಂದ ಐದು ಅನುಪಾತದಲ್ಲಿ ಸಿದ್ಧಪಡಿಸಲಾಗಿರುವ ಪಟ್ಟಿ ಹಾಗೂ ಕಟ್ ಆಫ್ ವಿವರಗಳನ್ನು ಪ್ರಕಟಿಸಲಾಗಿದೆ. ಜೊತೆಯಲ್ಲಿ ಹುಟ್ಟಿದ ದಿನಾಂಕವನ್ನು ಸಹ ಕೊಡಲಾಗಿದೆ. ಕಟ್ ಆಫ್ ವಿವರಗಳ ಜೊತೆಯಲ್ಲಿ ಕೊಟ್ಟಿರುವ ಹುಟ್ಟಿದ ದಿನಾಂಕದಿಂದ ಯಾರಿಗೆ ಪ್ರಯೋಜನ ಆಗುತ್ತೆ ಮತ್ತು ಕಟ್ ಆಫ್ ಅಂಕಗಳು ಅಥವಾ ಶೇಕಡ ಎಂದರೆ ಏನು ಹಾಗೂ ಆ ವಿವರಗಳಿಂದ ನಿರ್ವಾಹಕ ಹುದ್ದೆಯ ಆಯ್ಕೆ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ವಿವರವಾಗಿ ತಿಳಿಸಿಕೊಡಲಾಗುವುದು. ಈ ಮಾಹಿತಿಯು ಎಚ್ಕೆ ಮತ್ತು ನಾನ್ ಎಚ್ಕೆ ಅಭ್ಯರ್ಥಿಗಳಿಗೂ ಉಪಯೋಗವಾಗುತ್ತದೆ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಹೀಗೆ ಮಾಡುವುದರಿಂದ ನಮ್ಮ ಯಾವುದೇ ಅಪ್ಡೇಟ್ ನಿಮಗೆ ಮಿಸ್ ಆಗುವುದಿಲ್ಲ. ಮೊದಲಿಗೆ Bmtc nirvahaka ಎಚ್ಕೆಗೆ ಸಂಬಂಧಿಸಿದಂತೆ ಈಗ ಬಿಡುಗಡೆಯಾಗಿರುವ ಅಭ್ಯರ್ಥಿಗಳ ಮೀಸಲಾತಿವಾರು ಕಟ್ ಆಫ್ ಮತ್ತು ಹುಟ್ಟಿದ ದಿನಾಂಕದ ವಿವರಗಳನ್ನು ಕೊಡಲಾಗಿದೆ. ಇದನ್ನು ಕ್ಯಾಟ್ ಅಲ್ಲಿ ಗಳಿಸಿದ ಒಟ್ಟು ಅಂಕಗಳ ಶೇಕಡ ಎಪ್ಪತ್ತೈದರಷ್ಟು ಮತ್ತು ಹುದ್ದೆಯ ಶೈಕ್ಷಣಿಕ ವಿದ್ಯಾರ್ಹತೆಯಲ್ಲಿ ಗಳಿಸಿದ ಒಟ್ಟು ಅಂಕಗಳ ಶೇಕಡ ಇಪ್ಪತ್ತೈದರಷ್ಟು ಲೆಕ್ಕ ಹಾಕಿ ಒಂದರಿಂದ ಐದು ಅನುಪಾತದಲ್ಲಿ ಕೊಡಲಾಗಿದೆ. ಪರಿಶಿಷ್ಟ ಜಾತಿ ವಿವಿಧ ಮೀಸಲಾತಿಯಲ್ಲಿ ಶೇಕಡವಾರು ಅಂಕಗಳು. ಒಂದು ಸಾಮಾನ್ಯ ನಲವತ್ತಾರು ಪಾಯಿಂಟ್ ಮೂರು ಮೂರು, ಹುಟ್ಟಿದ ದಿನಾಂಕ ಜೂನ್ ಒಂದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು. ಎರಡು ಮಹಿಳಾ ಮೀಸಲು, ಮಾಹಿತಿ ಏನೂ ಇಲ್ಲ. ಮೂರು ಗ್ರಾಮೀಣ ಮೀಸಲು ನಲವತ್ತೇಳು ಪಾಯಿಂಟ್ ನಾಲ್ಕು ಐದು, ಹುಟ್ಟಿದ ದಿನಾಂಕ ಡಿಸೆಂಬರ್ ಇಪ್ಪತ್ತು ಸಾವಿರದ ಒಂಬೈನೂರ ತೊಂಬತ್ತೇಳು. ನಾಲ್ಕು ಕನ್ನಡ ಮಾಧ್ಯಮ ನಲವತ್ತಾರು ಪಾಯಿಂಟ್ ಎಂಟು ಸೊನ್ನೆ, ಹುಟ್ಟಿದ ದಿನಾಂಕ ಜೂನ್ ಒಂದು ಎರಡು ಸಾವಿರದ ಒಂದು. ಐದು ಯೋಜನಾ ನಿರಾಶ್ರಿತರು ಪಾಯಿಂಟ್ ಮೂರು ನಾಲ್ಕು ಪಾಯಿಂಟ್ ಒಂಬತ್ತು ಆರು, ಹುಟ್ಟಿದ ದಿನಾಂಕ ಅಕ್ಟೋಬರ್ ಐದು ಎರಡು ಸಾವಿರ. ಆರು ಮಾಜಿ ಸೈನಿಕರು, ಮಾಹಿತಿ ಏನೂ ಇಲ್ಲ. ಪರಿಶಿಷ್ಟ ಪಂಗಡ ವಿವಿಧ ಮೀಸಲಾತಿಯಲ್ಲಿ ಶೇಕಡವಾರು ಅಂಕಗಳು. ಒಂದು ಸಾಮಾನ್ಯ ನಲವತ್ತೆಂಟು ಪಾಯಿಂಟ್ ಸೊನ್ನೆ ಏಳು, ಹುಟ್ಟಿದ ದಿನಾಂಕ ಮಾರ್ಚ್ ಇಪ್ಪತ್ತೆರಡು ಸಾವಿರದ ಒಂಬೈನೂರ ತೊಂಬತ್ತೆಂಟು. ಎರಡು ಮಹಿಳಾ ಮೀಸಲು, ಮಾಹಿತಿ ಏನೂ ಇಲ್ಲ. ಮೂರು ಗ್ರಾಮೀಣ ಮೀಸಲು ಐವತ್ತೊಂದು ಪಾಯಿಂಟ್ ಸೊನ್ನೆ ಎರಡು, ಹುಟ್ಟಿದ ದಿನಾಂಕ ಏಪ್ರಿಲ್ ಹತ್ತು ಎರಡು ಸಾವಿರದ ಒಂದು. ನಾಲ್ಕು ಕನ್ನಡ ಮಾಧ್ಯಮ ಐವತ್ತು ಪಾಯಿಂಟ್ ಸೊನ್ನೆ ಒಂಬತ್ತು, ಹುಟ್ಟಿದ ದಿನಾಂಕ ಜನವರಿ ಒಂದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು. ಐದು ಯೋಜನಾ ನಿರಾಶ್ರಿತರು, ಮಾಹಿತಿ ಏನೂ ಇಲ್ಲ. ಆರು ಮಾಜಿ ಸೈನಿಕರು, ಮಾಹಿತಿ ಏನೂ ಇಲ್ಲ. ಪ್ರವರ್ಗ ಒಂದು ವಿವಿಧ ಮೀಸಲಾತಿಯಲ್ಲಿ ಶೇಕಡವಾರು ಅಂಕಗಳು. ಒಂದು ಸಾಮಾನ್ಯ ನಲವತ್ತೊಂಬತ್ತು ಪಾಯಿಂಟ್ ಮೂರು ಎರಡು, ಹುಟ್ಟಿದ ದಿನಾಂಕ ಸೆಪ್ಟೆಂಬರ್ ಐದು ಎರಡು ಸಾವಿರ. ಎರಡು ಮಹಿಳಾ ಮೀಸಲು, ಮಾಹಿತಿ ಏನೂ ಇಲ್ಲ. ಮೂರು. ಗ್ರಾಮೀಣ ಮೀಸಲು ಐವತ್ತೆರಡು ಪಾಯಿಂಟ್ ಐದು ಏಳು, ಹುಟ್ಟಿದ ದಿನಾಂಕ ಜೂನ್ ಮೂರು ಸಾವಿರದ ಒಂಬೈನೂರ ತೊಂಬತ್ತೆಂಟು. ನಾಲ್ಕು. ಕನ್ನಡ ಮಾಧ್ಯಮ, ಮಾಹಿತಿ ಏನೂ ಇಲ್ಲ. ಐದು. ಯೋಜನಾ ನಿರಾಶ್ರಿತರು, ಮಾಹಿತಿ ಏನೂ ಇಲ್ಲ. ಆರು. ಮಾಜಿ ಸೈನಿಕರು, ಮಾಹಿತಿ ಏನೂ ಇಲ್ಲ. ಎರಡು ಎ ವಿವಿಧ ಮೀಸಲಾತಿಯಲ್ಲಿ ಶೇಕಡವಾರು ಅಂಕಗಳು. ಒಂದು. ಸಾಮಾನ್ಯ ನಲವತ್ತೊಂಬತ್ತು ಪಾಯಿಂಟ್ ನಾಲ್ಕು ಮೂರು, ಹುಟ್ಟಿದ ದಿನಾಂಕ ಜೂನ್ ಒಂದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು. ಎರಡು. ಮಹಿಳಾ ಮೀಸಲು, ಮಾಹಿತಿ ಏನೂ ಇಲ್ಲ. ಮೂರು. ಗ್ರಾಮೀಣ ಮೀಸಲು ಐವತ್ತು ಪಾಯಿಂಟ್ ಐದು ಎಂಟು, ಹುಟ್ಟಿದ ದಿನಾಂಕ ಜೂನ್ ಐದು ಸಾವಿರದ ಒಂಬೈನೂರ ತೊಂಬತ್ಮೂರು. ನಾಲ್ಕು. ಕನ್ನಡ ಮಾಧ್ಯಮ ಐವತ್ತು ಪಾಯಿಂಟ್ ಒಂದು ಒಂಬತ್ತು, ಹುಟ್ಟಿದ ದಿನಾಂಕ ಮಾರ್ಚ್ ಐದು ಸಾವಿರದ ಒಂಬೈನೂರ ತೊಂಬತ್ತೆಂಟು. ಐದು. ಯೋಜನಾ ನಿರಾಶ್ರಿತರು ಪಾಯಿಂಟ್ ನಾಲ್ಕು ಎಂಟು ಪಾಯಿಂಟ್ ನಾಲ್ಕು ಏಳು, ಹುಟ್ಟಿದ ದಿನಾಂಕ ಜೂನ್ ಎಂಟು ಸಾವಿರದ ಒಂಬೈನೂರ ತೊಂಬತ್ತಾರು. ಆರು. ಮಾಜಿ ಸೈನಿಕರು, ಮಾಹಿತಿ ಏನೂ ಇಲ್ಲ. ಎರಡು ಬಿ ವಿವಿಧ ಮೀಸಲಾತಿಯಲ್ಲಿ ಶೇಕಡವಾರು ಅಂಕಗಳು. ಒಂದು. ಸಾಮಾನ್ಯ ನಲವತ್ತು ಪಾಯಿಂಟ್ ಒಂದು ಎಂಟು, ಹುಟ್ಟಿದ ದಿನಾಂಕ ಮಾರ್ಚ್ ಐದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು. ಎರಡು. ಮಹಿಳಾ ಮೀಸಲು, ಮಾಹಿತಿ ಏನೂ ಇಲ್ಲ. ಮೂರು. ಗ್ರಾಮೀಣ ಮೀಸಲು ನಲವತ್ನಾಲ್ಕು ಪಾಯಿಂಟ್ ಎರಡು ಸೊನ್ನೆ, ಹುಟ್ಟಿದ ದಿನಾಂಕ ಜನವರಿ ಹತ್ತು ಸಾವಿರದ ಒಂಬೈನೂರ ತೊಂಬತ್ತೇಳು. ನಾಲ್ಕು. ಕನ್ನಡ ಮಾಧ್ಯಮ, ಮಾಹಿತಿ ಏನೂ ಇಲ್ಲ. ಐದು. ಯೋಜನಾ ನಿರಾಶ್ರಿತರು, ಮಾಹಿತಿ ಏನೂ ಇಲ್ಲ. ಆರು. ಮಾಜಿ ಸೈನಿಕರು, ಮಾಹಿತಿ ಏನೂ ಇಲ್ಲ. ಮೂರು ಎ ಹಿಂಬಾಕಿ ವಿವಿಧ ಮೀಸಲಾತಿಯಲ್ಲಿ ಶೇಕಡವಾರು ಅಂಕಗಳು. ಒಂದು. ಸಾಮಾನ್ಯ ಮೂವತ್ತಾರು ಪಾಯಿಂಟ್ ಎಂಟು ಆರು, ಹುಟ್ಟಿದ ದಿನಾಂಕ ಮೇ ಹದಿನೈದು ಸಾವಿರದ ಒಂಬೈನೂರ ತೊಂಬತ್ತೈದು. ಎರಡು. ಮಹಿಳಾ ಮೀಸಲು, ಮಾಹಿತಿ ಏನೂ ಇಲ್ಲ. ಮೂರು. ಗ್ರಾಮೀಣ ಮೀಸಲು ಮೂವತ್ತೆರಡು ಪಾಯಿಂಟ್ ಒಂಬತ್ತು ಐದು, ಹುಟ್ಟಿದ ದಿನಾಂಕ ಜೂನ್ ಎರಡು ಸಾವಿರದ ಒಂಬೈನೂರ ತೊಂಬತ್ತೆಂಟು. ನಾಲ್ಕು. ಕನ್ನಡ ಮಾಧ್ಯಮ, ಮಾಹಿತಿ ಏನೂ ಇಲ್ಲ. ಐದು. ಯೋಜನಾ ನಿರಾಶ್ರಿತರು, ಮಾಹಿತಿ ಏನೂ ಇಲ್ಲ. ಆರು. ಮಾಜಿ ಸೈನಿಕರು, ಮಾಹಿತಿ ಏನೂ ಇಲ್ಲ. ಮೂರು ಬಿ ವಿವಿಧ ಮೀಸಲಾತಿಯಲ್ಲಿ ಶೇಕಡವಾರು ಅಂಕಗಳು. ಒಂದು. ಸಾಮಾನ್ಯ ನಲವತ್ತೊಂಬತ್ತು ಪಾಯಿಂಟ್ ಒಂಬತ್ತು ಆರು, ಹುಟ್ಟಿದ ದಿನಾಂಕ ಜೂನ್ ಒಂದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು. ಎರಡು. ಮಹಿಳಾ ಮೀಸಲು, ಮಾಹಿತಿ ಏನೂ ಇಲ್ಲ. ಮೂರು. ಗ್ರಾಮೀಣ ಮೀಸಲು ಐವತ್ತೊಂದು ಪಾಯಿಂಟ್ ಸೊನ್ನೆ ಮೂರು, ಹುಟ್ಟಿದ ದಿನಾಂಕ ಜೂನ್ ಒಂದು ಸಾವಿರದ ಒಂಬೈನೂರ ತೊಂಬತ್ತೇಳು. ನಾಲ್ಕು. ಕನ್ನಡ ಮಾಧ್ಯಮ, ಮಾಹಿತಿ ಏನೂ ಇಲ್ಲ. ಐದು. ಯೋಜನಾ ನಿರಾಶ್ರಿತರು, ಮಾಹಿತಿ ಏನೂ ಇಲ್ಲ. ಆರು. ಮಾಜಿ ಸೈನಿಕರು, ಮಾಹಿತಿ ಏನೂ ಇಲ್ಲ. ಸಾಮಾನ್ಯ ವರ್ಗ ವಿವಿಧ ಮೀಸಲಾತಿಯಲ್ಲಿ ಶೇಕಡವಾರು ಅಂಕಗಳು. ಒಂದು. ಸಾಮಾನ್ಯ ಐವತ್ನಾಲ್ಕು ಪಾಯಿಂಟ್ ಎರಡು ಆರು, ಹುಟ್ಟಿದ ದಿನಾಂಕ ಜೂನ್ ಎಂಟು ಸಾವಿರದ ಒಂಬೈನೂರ ಎಂಬತ್ತೆಂಟು. ಎರಡು.
ಮಹಿಳಾ ಮೀಸಲು ಪಾಯಿಂಟ್ ಮೂರು ಐದು ಪಾಯಿಂಟ್ ಒಂದು ಒಂಬತ್ತು, ಹುಟ್ಟಿದ ದಿನಾಂಕ ಮೇ ಮೂವತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತೇಳು, ಮೂರು. ಗ್ರಾಮೀಣ ಮೀಸಲು ಐವತ್ತೇಳು ಪಾಯಿಂಟ್ ಎಂಟು ಎಂಟು, ಹುಟ್ಟಿದ ದಿನಾಂಕ ಮಾರ್ಚ್ ಮೂರು ಸಾವಿರದ ಒಂಬೈನೂರ ತೊಂಬತ್ತೇಳು, ನಾಲ್ಕು. ಕನ್ನಡ ಮಾಧ್ಯಮ ಐವತ್ತೇಳು ಪಾಯಿಂಟ್ ಸೊನ್ನೆ ಆರು, ಹುಟ್ಟಿದ ದಿನಾಂಕ ಅಕ್ಟೋಬರ್ ಆರು ಸಾವಿರದ ಒಂಬೈನೂರ ತೊಂಬತ್ತೆಂಟು, ಐದು. ಯೋಜನಾ ನಿರಾಶ್ರಿತರು ಪಾಯಿಂಟ್ ಐದು ಸೊನ್ನೆ ಪಾಯಿಂಟ್ ಸೊನ್ನೆ ಮೂರು, ಹುಟ್ಟಿದ ದಿನಾಂಕ ಜುಲೈ ಒಂದು ಸಾವಿರದ ಒಂಬೈನೂರ ತೊಂಬತ್ತು, ಆರು. ಮಾಜಿ ಸೈನಿಕರು ಅರವತ್ನಾಲ್ಕು ಪಾಯಿಂಟ್ ಒಂದು ಏಳು, ಹುಟ್ಟಿದ ದಿನಾಂಕ ಫೆಬ್ರವರಿ ಇಪ್ಪತ್ತೆರಡು ಸಾವಿರದ ಒಂಬೈನೂರ ತೊಂಬತ್ತೈದು. ವೀಕ್ಷಕರೇ, ಒಂದರಿಂದ ಐದು ಅನುಪಾತದಲ್ಲಿ ಅಭ್ಯರ್ಥಿಗಳನ್ನು ಮೂಲ ದಾಖಲಾತಿಗಳ ಪರಿಶೀಲನೆಗೆ ಕರೆಯಲಾಗುತ್ತಿದೆ. ಅಂದರೆ ಒಂದು ಹುದ್ದೆಗೆ ಐದು ಅಭ್ಯರ್ಥಿಗಳನ್ನು ಪರಿಶೀಲನೆಗೆ ಕರೆಸಲಾಗುತ್ತದೆ ಎಂಬ ಅರ್ಥ. ಇದು ನಿಮಗೆ ತಿಳಿದ ವಿಷಯ ಆಗಿರುತ್ತದೆ. ಕಟ್ ಆಫ್ ಶೇಕಡ ಅಥವಾ ಅಂಕಗಳು ಎಂದರೆ, ಉದಾಹರಣೆಗೆ ಎರಡು ಎ ಮೀಸಲಾತಿ ಕೋರಿರುವ ಅಭ್ಯರ್ಥಿಗಳ ಮೆರಿಟ್ ಆಧಾರದ ಪಟ್ಟಿಯಲ್ಲಿ ಮೊದಲನೇ ಕ್ರಮಾಂಕದಲ್ಲಿರುವ ಅಭ್ಯರ್ಥಿಯು ಸಾಮಾನ್ಯವಾಗಿ ಹೆಚ್ಚು ಅಂಕಗಳನ್ನು ಗಳಿಸಿ ಆ ಕ್ಯಾಟಗರಿಯಲ್ಲಿ ಮೊದಲ ಸ್ಥಾನದಲ್ಲಿ ಇರುತ್ತಾನೆ. ಉಳಿದ ನಾಲ್ಕು ಅಭ್ಯರ್ಥಿಗಳ ಅಂಕಗಳು ಡಿಸೆಂಡಿಂಗ್ ಅಂದರೆ ಇಳಿಕೆ ಆರ್ಡರ್ ಅಲ್ಲಿ ಇರುತ್ತವೆ. ಒಂದರಿಂದ ಐದು ಅನುಪಾತದ ಮೆರಿಟ್ ಆಧಾರದ ಮೇಲೆ ಕ್ರಮಾಂಕ ಒಂದರಿಂದ ಕ್ರಮಾಂಕ ಐದರ ತನಕ ಇರುವ ಅಭ್ಯರ್ಥಿಗಳನ್ನು ಆಯ್ಕೆ ಪರಿಶೀಲನೆಗೆ ಕರೆಸಲಾಗುತ್ತದೆ. ಇಲ್ಲಿ ಐದನೇ ಅಭ್ಯರ್ಥಿಯ ಅಂಕವು ಅಥವಾ ಶೇಕಡವು ಎರಡು ಎ ಕ್ಯಾಟಗರಿಯ ಕಟ್ ಆಫ್ ಸ್ಕೋರ್ ಅಥವಾ ಶೇಕಡ ಆಗಿರುತ್ತದೆ. ಅನುಪಾತದ ಪ್ರಮಾಣ ಹೆಚ್ಚಾದಂತೆ ಕಟ್ ಆಫ್ ಸ್ಕೋರ್ ಅಥವಾ ಶೇಕಡ ಕಡಿಮೆಯಾಗುತ್ತಾ ಹೋಗುತ್ತದೆ. ಉಳಿದಂತೆ ಇತರ ಮೀಸಲಾತಿ ವರ್ಗಗಳ ಕಟ್ ಆಫ್ ಸ್ಕೋರ್ ಅಥವಾ ಶೇಕಡ ವಿವರಗಳನ್ನು ಮೇಲೆ ತಿಳಿಸಿದಂತೆ ನಿಗದಿಪಡಿಸಲಾಗುತ್ತದೆ. ಕಟ್ ಆಫ್ ಸ್ಕೋರ್ ಜೊತೆಯಲ್ಲಿ ಹುಟ್ಟಿದ ದಿನಾಂಕವನ್ನು ಸಹ ಕೊಡಲಾಗಿದೆ. ಒಂದರಿಂದ ಐದು ಅನುಪಾತದಲ್ಲಿ ಒಂದು ಹುದ್ದೆಗೆ ಐದು ಅಭ್ಯರ್ಥಿಗಳನ್ನು ಮೆರಿಟ್ ಲಿಸ್ಟ್ ಅಲ್ಲಿ ಮೊದಲ ಕ್ರಮಾಂಕದಿಂದ ಐದನೇ ಕ್ರಮಾಂಕದ ತನಕ ಆಯ್ಕೆ ಮಾಡುವಾಗ ಇಬ್ಬರ ಸ್ಕೋರ್ ಒಂದೇ ಆಗಿದ್ದ ಸಂದರ್ಭದಲ್ಲಿ ಯಾರನ್ನು ಆಯ್ಕೆ ಮಾಡಬೇಕು ಎಂಬ ಗೊಂದಲ ಬರುವ ಕಾರಣದಿಂದ ಒಂದೇ ಸ್ಕೋರ್ ಇರುವ ಇಬ್ಬರ ಹುಟ್ಟಿದ ದಿನಾಂಕದಲ್ಲಿ ಹಿರಿಯರನ್ನು ಪರಿಗಣಿಸಲಾಗುತ್ತದೆ. ವೀಕ್ಷಕರೇ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕೆಳಗಡೆ ಕಾಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.